ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪ ಅಂದರೆ, ಬೆಂಗಳೂರಲ್ಲಿ ಒಂದು ದಂಧೆ. ಅದು ಯಾವಾಗಲೂ ಇದ್ದಿದ್ದೇ ದಂಧೆ, ಬಟ್ ಇದು ಹೊಸ ದಂಧೆ. ಬೆಂಗಳೂರಿನ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಪೊಲೀಸರ, ಟ್ರಾಫಿಕ್ ಪೊಲೀಸರ ದರ್ಬಾರ್, ಟ್ರಾಫಿಕ್ ಪೊಲೀಸರ ಆರ್ಭಟ, ಟ್ರಾಫಿಕ್ ಪೊಲೀಸರ ಇನ್ಫ್ಲುಯೆನ್ಸ್ ದಂಧೆ ಶುರುವಾಗಿದೆ. ಈ ಥರದ ಗಾಡಿಗಳನ್ನು ಇನ್ಫ್ಲುಯೆನ್ಸ್ ಇದ್ದರೆ ಯಾವುದೇ ಕಾರಣಕ್ಕೂ ಹಿಡಿಯೋದಿಲ್ಲ. ಅದೊಂದು ದಂಧೆ ಮತ್ತು VIPಗಳಿಗೆ ಆಗ್ತಿರ್ತಕ್ಕಂಥ ಒಂದು ಲಾಭ. ಅದೇ ಸಾಮಾನ್ಯ ಜನರ ಗಾಡಿಗಳಿಗೆ ಯಾವ ಥರ ದಂಡ ಹಾಕ್ತಾರಪ್ಪ ಅಂದರೆ, ಅದೇ ಇನ್ಫ್ಲುಯೆನ್ಸ್ ಇಲ್ಲದೆ ಇರ್ತಕ್ಕಂತಹ ಬಡ ಜನಗಳ ಮೇಲೆ ಆ ಕೇಸು, ಈ ಕೇಸು, RC card, DL ಇಲ್ಲ, ಅದು ಇಲ್ಲ, ಬದನೆಕಾಯಿ, ಅದು ಇದು ಆಳ ಮೂಳ ಹಾಕ್ಬಿಟ್ಟು ಬಡ ಜನಗಳ ರಕ್ತವನ್ನು ಈ ಟ್ರಾಫಿಕ್ ಪೊಲೀಸವರು ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಬಡ ಜನರ ರಕ್ತ ಹೀರ್ತಾ ಇದ್ದಾರೆ. ಆಕಸ್ಮಿಕವಾಗಿ ನಮ್ಮ ಹತ್ರ ದುಡ್ಡಿಲ್ಲಪ್ಪ ಅಂದರೆ ಫೋನ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಹಾಕ್ಸ್ಕೊ, ನಿಮ್ಮ ರಿಲೇಟಿವ್ ಹತ್ರ ಹಾಕ್ಸ್ಕೊ, ನಿಮ್ಮ ಬ್ರದರ್ ಹತ್ರ ಹಾಕ್ಸ್ಕೊ, ನಿಮ್ಮ ತಂಗಿ ಹತ್ರ ಹಾಕ್ಸ್ಕೊ, ಇಲ್ಲ ಹೆಂಡ್ತಿ ಹತ್ರ ಹಾಕ್ಸ್ಕೊ, ಏನು ಮಾಡ್ತೀರೋ ಗೊತ್ತಿಲ್ಲ. ಇವಾಗ ಯಾರಾದರೂ VIP person, MLA ಮಕ್ಕಳು, ಇನ್ಫ್ಲುಯೆನ್ಸ್ ಅಂದರೆ ಯಾವುದೇ ಕೇಸ್ ಹಾಕ್ದಲೇ ಗಾಡಿಗಳನ್ನ ಬಿಡೋದು. ಒಟ್ಟಿನಲ್ಲಿ ಈ ಥರ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದೇ ಥರ ಇವತ್ತು ಒಂದು ಕೇಸ್ ನಡೀತು, ಇನ್ಫ್ಲುಯೆನ್ಸ್ ಮೇಲೆ ಇರ್ತಕ್ಕಂಥ ಒಂದು ಕೇಸ್ ನಡೀತು. ಅದೇ ಕಾರಣಕ್ಕೋಸ್ಕರ ನಾವು 112 ಅಂದರೆ ಟ್ರಾಫಿಕ್ ಪೊಲೀಸ್ ಅವರಿಗೆ ಕಾಲ್ ಮಾಡಿದ್ವಿ. ಕಾಲ್ ಮಾಡಿದ ತಕ್ಷಣ ಅವ್ರು ಏನು ಮಾಡಿದ್ರಪ್ಪ ಅಂದರೆ ಕಾನ್ಫರೆನ್ಸ್ ಹಾಕಿದರು. ಮೇಲಿನ ಅಧಿಕಾರಿ ಕಾನ್ಫರೆನ್ಸ್ ಹಾಕಿದರು. ಕಾನ್ಫರೆನ್ಸ್ ಹಾಕಿದ ತಕ್ಷಣ ಅವ್ರು ಯಾವ ಥರ ಮಾತಾಡಿದ್ರಪ್ಪ ಅಂದರೆ, ಯಾರು ಮಾತಾಡ್ತಿರೋದು ಅಂತ ಕೇಳಿದರು. ಅವಾಗಿದ್ದು ನಾವು ಹೇಳಿದ್ವಿ, ನಮ್ಮ ಹೆಸರು, ನಮ್ಮ ಅಡ್ರೆಸ್ಸು ಎಲ್ಲ ಹೇಳಿದ್ವಿ. ಅವಾಗ ನೀವು ಪಬ್ಲಿಕ್ ಅವರಾ ಅಂತ ಒಂದು ಕ್ವಶನ್ ಕೇಳಿದ್ರು. ಓ, ನೀವು ಪಬ್ಲಿಕ್ ಅವರಾ ಅಂತ ಒಂದು ರಿಯಾಕ್ಷನ್ ಬಂತು. ಆ ರಿಯಾಕ್ಷನ್ ಹೇಗಿತ್ತಪ್ಪ ಅಂದರೆ, ಓ, ಇವರು ಇನ್ಫ್ಲುಯೆನ್ಸ್ಗೆ ಒಳಗಾಗಿದ್ದಾರೆ ಅಂತ ಆ ರಿಯಾಕ್ಷನ್ನಲ್ಲೇ ಬರ್ತಾ ಇತ್ತು. ಅವ್ರ ಆನ್ಸರಲ್ಲೇ ಅದು, ಅಂದರೆ ಮಾತಾಡೋ ಶೈಲಿಯಲ್ಲೇ ಗೊತ್ತಾಗ್ಬಿಡುತ್ತೆ, ಓ, ನೀವು ಪಬ್ಲಿಕ್ ಅವರಾ. ಅವರು ನಮ್ಮ ಜೊತೆ ಮಾತಾಡಲಿಲ್ಲ, ರಿಪ್ಲೈನೂ ಮಾಡಲಿಲ್ಲ. ಹಾಗಾದರೆ ಅವರು ಈ ಇನ್ಫ್ಲುಯೆನ್ಸ್ನಲ್ಲಿ ಇದ್ದಾರಾ, ಕೈ ಇದೆಯಾ, ಅವ್ರ ಕೈವಾಡನೂ ಇದೆಯಾ? ನಾವು ಇಷ್ಟೊತ್ತೇನು ಮಾತಾಡಿದ್ವಲ್ಲ, ಅದಕ್ಕೆ ಸಂಬಂಧಪಟ್ಟ ಒಂದು ಚಿಕ್ಕ ಆಡಿಯೋ ಇದೆ, ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ತೆ, ನಮ್ಮ 112.
ಹಲೋ.
ಹಲೋ, ಹೇಳಿ ಸರ್.
ಇದು ಟ್ರಾಫಿಕ್ದು ಇದೆ ಸರ್.
ಸರ್, ಟ್ರಾಫಿಕ್ ಕನೆಕ್ಟ್ ಮಾಡಬೇಕಾ?
ಹೌದು.
ಸರ್, ಯಾವ ಏರಿಯಾ ಸರ್ ಕೊಬ್ರಾ?
Peenya second stage sir.
ಸರಿ.
ಮಾತಾಡಿ.
ಸರ್ ನಮಸ್ತೆ, ಹೇಳಿ ಸರ್.
ಹಲೋ.
ಸರ್ ನಮಸ್ತೆ, ಹೇಳಿ.
ಟ್ರಾಫಿಕ್ದಾ ಸರ್ ಇದು?
ಹಲೋ.
ಹಲೋ.
ಸರ್ ಹೇಳಿ.
ಟ್ರಾಫಿಕ್ ಡಿಪಾರ್ಟ್ಮೆಂಟಾ ಸರ್?
ಸರ್ ನೀವು ಯಾರು ಸರ್? ನೀವು ಪಬ್ಲಿಕ್ ಅವರಾ?
ಹಾಂ, ಪಬ್ಲಿಕ್ ಅವ್ರು ಸರ್.
ಪಬ್ಲಿಕ್.
ಮಾತಾಡಿ.
ಪಬ್ಲಿಕ್ಕಾ ಅಂತ ಕೇಳಿದ ತಕ್ಷಣ ಬೇರೆಯವರು ಮಾತಾಡ್ತಾರೆ.
ಪಬ್ಲಿಕ್.
ಮಾತಾಡಿ.
ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಸರ್.
ಓಕೆ, ಏನಾಗಿದೆ ಹೇಳಿ.
ಪಾಡಿಗಳು ಪಾಡಿಗಳು ಒನ್ ವೇ ಅಂತ ಹಿಡಿತಾ ಇದ್ದಾರೆ ಸರ್ ಗಾಡಿನ.
ಹೌದಾ?
ಹಾಂ ಸರ್.
Okay okay.
ಕೆಲವು ಗಾಡಿಗಳನ್ನು ಇನ್ಫ್ಲುಯೆನ್ಸ್ ಮೇಲೆ ಬಿಡ್ತಾ ಇದ್ದಾರಲ್ಲ ಸರ್.
ಹೌದಾ? ಪೀಣ್ಯನಾ ಸೆಕೆಂಡ್ ಸ್ಟೇಜಾ?
ಹೌದು ಸರ್.
ಸರಿ ಸರಿ.
ಕುಮಾರಸ್ವಾಮಿ ಅಂತ ಅವ್ರ ನೇಮು.
ಹೌದಾ? ಒಂದು ನಿಮಿಷ ಸರ್. ಸರ್, ನಂಬರ್ ತಗೊಳ್ಳಿ.
ಹಾಂ ಸರ್, ಹೇಳಿ sir.
Sir, 94
Sir, 94
8080.
ಆ ಟ್ರಾಫಿಕ್ ಪೊಲೀಸ್ದು ವಾಟ್ಸಪ್ ನಂಬರ್ ಕೊಟ್ಟರು. ಅದಕ್ಕೆಲ್ಲ ನಾವು ಏನೇನಿತ್ತು ಆ ಪ್ರೊಸೆಸ್ನ ಹಾಕಿದ್ವಿ. ಮತ್ತು ಗಾಡಿ ನಂಬರು ಆಗಿರ್ಬೋದು. ಓಕೆ, I will check ಅಂತ ಹೇಳ್ಬಿಟ್ಟು ಅವರು ಒಂದು ರಿಪ್ಲೈ ಬಂತು. ಆಮೇಲೆ ನಾವು ಇನ್ನೊಂದು ಸಲ ಪೆನಾಲ್ಟಿ ಹಾಕಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಮೆಸೇಜ್ ಕಳಿಸ್ದೆ. ಅದಕ್ಕೆ ಯಾವುದೇ ಥರದ ರಿಪ್ಲೈ ಇನ್ನೂ ಬಂದಿಲ್ಲ. ಬೆಂಗಳೂರಲ್ಲಿ ದಿನೇ ದಿನೇ ಇದೇ ಥರ ದಂಧೆ ನಡೀತಾನೇ ಇದೆ. ಬಡ ಜನರ ದುಡ್ಕೊಂಡು ತಿನ್ನೋದಾಗಲಿ, ಏನೋ ಒಂದು ಮಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ಇಲ್ಲೇ ಕಟ್ಟೋಗೋ ಪರಿಸ್ಥಿತಿ ಬಂದಿದೆ ಈಗಿನ ಕಾಲದಲ್ಲಿ. ಇದನ್ನು ತಡೆಗಟ್ಟಲು, ತಡೆ ಹಿಡಿಯಲು ಯಾವುದೇ ಒಬ್ಬ ಅಧಿಕಾರಿನೂ ಇಲ್ವಾ? ನಿಯತ್ತಾಗಿರೋ ಒಬ್ಬ ಅಧಿಕಾರಿನೂ ಇಲ್ವಾ? ಈ ವಿಡಿಯೋ ನೋಡ್ತಕ್ಕಂಥ ವೀಕ್ಷಕರಿಗೆ ನಿಮಗೂ ಯಾವತ್ತಾದರೂ ಈ ಥರ ಆಗಿದೆಯಾ? ಕಮೆಂಟ್ ಮಾಡಿ.